ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಂಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಈಗಾಗಲೇ ಮೊದಲೇ ಅವ್ರು ಪ್ರೆಗ್ನೆಂಟ್ ಅಂತ ಹೇಳಿಬಿಟ್ಟು ಎಲ್ಲರ ಜೊತೆನೂ ನಿನ್ಗೆ ಯಾಕೆ ಬೇಕಿತ್ತು ಇಂಥ ವಿಚಾರ ಅಂತ ಹೇಳಿ ಅನ್ನಿಸ್ಕೊಂಡಿದ್ದೀನಿ. ಈಗ ಈ ವಿಚಾರನ ಹೇಗಪ್ಪ ಹೇಳಿ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಅಡುಗೆ ಮನೆಯಲ್ಲಿ ನಿಂತಿರ್ತಾಳೆ. ಅಲ್ಲಿ ಶ್ರುತಿ ಬರ್ತಾಳೆ. ಮೀನವರೇ ಮೀನವರೇ ಅಂತ ಹೇಳಿದಾಗ, ಹಾಂ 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 ಹೇಳಿ ಶ್ರುತಿ, ಕಾಫಿ ಟೀ ಏನಾದರೂ ಬೇಕಾ ಅಂತ ಹೇಳಿದಾಗ, ಇಲ್ಲ ನನಗೇನು ಬೇಡ, ನೀವು ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಏನಾಯಿತು ಅಂತ ಹೇಳಿದಾಗ, ಅದು ಅದು ಏನಿಲ್ಲ ಶ್ರುತಿ ಅಂತ ಹೇಳ್ತಾಳೆ. ಮೀನವರೇ, ನೀವು ಸುಮ್ಮ ಸುಮ್ಮನೆ ಹೀಗೆಲ್ಲ ಇರೋರೇ ಅಲ್ಲ, ಏನಾಯಿತು ಅಂತ ಹೇಳಿ ಅಂತ ಹೇಳಿದಾಗ, ಅದು ಇವತ್ತು ನಾನು ಹಾಸ್ಪಿಟಲ್ ಹಾಸ್ಪಿಟಲ್ಗೆ ಹೋಗಿದ್ದೆ. ಹೌದಾ, ಯಾಕೆ ಏನಾಯಿತು, ಚೆನ್ನಾಗಿದ್ದೀರಾ ತಾನೇ? ನನ್ನ ನನ್ನ ನನಗೇನೂ ಆಗಿಲ್ಲ ಶ್ರುತಿ, ಆದರೆ ಹಾಸ್ಪಿಟಲ್ನಲ್ಲಿ ರೋಹಿಣಿಯವ್ರನ್ನ ನೋಡಿದೆ, ರೋಹಿಣಿಯವ್ರನ್ನ ಅಲ್ಲಿ ನೋಡ್ದೆ. ಯಾಕೆ, ಅದಕ್ಕೇನಾಯಿತು ಇವಾಗ ನೀವು ಟೆನ್ಷನ್ ಆಗಿರೋದಕ್ಕೂ ರೋಹಿಣಿಯವರು ಹಾಸ್ಪಿಟಲಿಗೆ ಬಂದಿದ್ದಕ್ಕೂ ಏನು ಟೆನ್ಷನ್ನು ಅಂತ ಹೇಳಿ ಕೇಳ್ತಾಳೆ. ಅದು ರೋಹಿಣಿಯವರು ಅಲ್ಲಿಗೆ ಬಂದಿದ್ದು ನಾನು ಎರಡನೇ ಸಲ ಯಾಕೆ ಕನ್ಸೀವ್ ಆಗ್ತಾಯಿಲ್ಲ ಅಂತ ಕೇಳೋದಕ್ಕೆ ಅಂತ ಹೇಳ್ತಾರೆ. ಏನು ಎರಡನೇ ಸಲ ಕನ್ಸೀವ್ ಆಗ್ತಾಯಿಲ್ವಂತ, ಅದರಲ್ಲೇನು ಏನು ಎರಡನೇ ಸಲ ಕನ್ಸೀವಾ ಅಂದರೆ ಅವ್ರಿಗಾಗಲೇ ಒಂದು ಸಲ ಡೆಲಿವರಿ ಆಗಿದೆಯಾ ಅಂತ ಹೇಳಿ ಕೇಳ್ಬಿಡ್ತಾಳೆ. ಆಗ ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಶ್ರುತಿ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಂದರೆ ಎರಡನೇ ಸಲ ಕನ್ಸೀವ್ ಆಗ್ತಾಯಿಲ್ಲ ಯಾಕೆ ಅಂತ ಕೇಳೋದಾದರೆ ಮೊದಲನೇ ಸಲ ಡೆಲಿವರಿ ಆಗಿರುತ್ತೆ ಅಲ್ವಾ, ಕನ್ಸೀವ್ ಆಗಿರ್ತಾರೆ ಅಲ್ವಾ ಅಂತ ಹೇಳಿದಾಗ, ಹೌದು ಆದರೆ ಅಂತ ಹೇಳಿದಾಗ, ಇರಿ ಮೊದಲು ಅತ್ತೆಗೆ ಈ ವಿಚಾರನ ಹೇಳ್ತೀನಿ, ಎಲ್ಲ ವಿಚಾರದಲ್ಲೂ ನಿಮ್ಮದೇ ತಪ್ಪು ಅಂತ ಹೇಳ್ತಾರಲ್ವಾ, ಇದ್ರ ಬಗ್ಗೆನೂ ಅವ್ರಿಗೆ ಗೊತ್ತಿರಬೇಕು. ಶ್ರುತಿ ಬೇಡ ಬೇಡ ಅಂತ ಹೇಳಿದಾಗ, ನಿಮ್ಗೆ ಇದೆಲ್ಲ ಗೊತ್ತಾಗೋದಿಲ್ಲ, ಸುಮ್ಮನೆ ಇರಿ ಮೀನವ್ರೆ ಅಂತ ಹೇಳಿ ಹೋಗಿ ಅವ್ರ ಅತ್ತೆಗೆ ಹೇಳ್ಬಿಡ್ತಾಳೆ. ಇವಳಿಗೆ ತುಂಬಾ ಕೋಪ ಬರುತ್ತೆ. ಆಗ ಏನು ಅಂತ ಹೇಳಿ ಕೇಳ್ತಾಳೆ. ಅತ್ತೆ, ನೀವು ರೋಹಿಣಿ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ ಮದುವೆ ಮಾಡಿದ್ರಾ? ಹೌದು. ಹಾಗಿದ್ಮೇಲೆ ಅವರಿಗೆ ಈಗಾಗಲೇ ಒಂದು ಸಲ ಡೆಲಿವರಿ ಆಗಿದ್ದಂತೆ ಗೊತ್ತಾ? ಡೆಲಿವರಿ ಯಾವ ಡೆಲಿವರಿ, ನಮ್ಮ ಮದುವೆ ಆಗಿರೋದೇ ಈಗ ಒಂದು ವರ್ಷ ಆಗಿದೆ, ಅದರಲ್ಲಿ ಡೆಲಿವರಿ ಎಲ್ಲಾಗುತ್ತೆ ಅಂತ ಹೇಳಿದಾಗ, ಮತ್ತು ಇವತ್ತು ಅವರು ಹಾಸ್ಪಿಟಲ್ಗೆ ಹೋಗಿದ್ರಂತೆ, ಅಲ್ಲಿ ಎರಡನೇ ಮಗುಗೆ ಯಾಕೆ ಕನ್ಸೀವ್ ಆಗ್ತಾ ಇಲ್ಲ ಅಂತ ಹೇಳಿ ಕೇಳಿದ್ದಾರೆ. ಎರಡನೇ ಮಗು ಕನ್ಸೀವ್ ಆಗ್ತಾ ಇಲ್ಲ ಯಾಕೆ ಅಂತ ಕೇಳೋದಾದರೆ ಮೊದಲನೇ ಸಲ ಕನ್ಸೀವ್ ಆಗಿ ಡೆಲಿವರಿ ಆಗಿರಬೇಕಲ್ವಾ ಅಂತ ಹೇಳಿ ಕೇಳ್ತಾರೆ. ಹೌದಲ್ವಾ, ಹಾಗಿದ್ರೆ ನೀವು ಈ ಪ್ರಶ್ನೆಗಳನ್ನ ಅವ್ರ ಹತ್ರ ಕೇಳಿ ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ, ಏಯ್ ರೋಹಿಣಿ ಅಂತ ಹೇಳಿ ಜೋರಾಗಿ ಕೂಗ್ಕೊಂಬರ್ತಾಳೆ. ಅತ್ತೆ ಏನಾಯ್ತತ್ತೆ ಅಂತ ಹೇಳಿದಾಗ, ಏನೇ ಇವತ್ತು ನೀನು ಆಸ್ಪತ್ರೆಗೆ ಹೋಗಿದ್ಯಾ ಅಂತ ಹೇಳಿ ಕೇಳ್ತಾಳೆ. ಅತ್ತೆ ಯಾಕತ್ತೆ ಯಾಕೆ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ನಿನ್ನನ್ನೇ ಕೇಳ್ತಾ ಇರೋದು ಕಣೆ ಕುಂಗ್ರಿ, ಹೇಳು ನೀನಿವತ್ತು ಆಸ್ಪತ್ರೆಗೆ ಹೋಗಿದ್ಯಾ ಅಂತ ಹೇಳಿ ಕೇಳ್ತಾಳೆ. ಅದು ಅದು ಅಂತ ಹೇಳಿದಾಗ, ನಿನ್ನನ್ನೇ ಕೇಳ್ತಾ ಇರೋದು ಹೇಳೆ ಅಂತ ಹೇಳಿ ಹಾಗೆ ಕೈ ಹಿಡ್ಕೊಂಡು ಎಳ್ದಾಡ್ಬಿಡ್ತಾಳೆ. ಹೌದು ಹೌದು ಆಸ್ಪತ್ರೆಗೆ ಹೋಗಿದ್ದೆ. ಆಸ್ಪತ್ರೆಗೆ ಹೋಗಿದ್ಯಾ, ಯಾಕೆ ಹೋಗಿದ್ದೆ ಅಂತ ಹೇಳಿ ಕೇಳ್ತಾಳೆ. ಅದು ಅದು ನಾನು ಕನ್ಸೀವ್ ಆಗ್ತಾ ಇಲ್ವಲ್ಲ, ಈ ಯಾಕೆ ಯಾಕೆ ಅಂತ ಹೇಳಿ ಕೇಳೋದಕ್ಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ಮೊದಲನೇ ಸಲ ಕನ್ಸೀವ್ ಆಗ್ತಾ ಇಲ್ವಲ್ಲ ಯಾಕೆ ಅಂತ ಕೇಳೋದಕ್ಕೆ, ಅಥವಾ ಮೊದಲನೇ ಸಲ ಎರಡನೇ ಸಲದ ಆಗಿಲ್ವಲ್ಲ ಯಾಕೆ ಅಂತ ಕೇಳೋದಕ್ಕೆ ಅಂತ ಹೇಳಿದಾಗ, ಅದು ಅತ್ತೆ ಅಂತ ಹೇಳ್ತಾಳೆ. ಏಳೆ ನಿನ್ನನ್ನು ಕೇಳ್ತಾ ಇರೋದು, ಇಲ್ಲಾಂದರೆ ಈ ಶಾಂತಿ ಅಶಾಂತಿ ರೂಪನ ನೀನು ನೋಡಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಅದು ಅದು ಅಂತ ಹೇಳಿದಾಗ, ನಿನ್ನನ್ನು ಕೇಳ್ತಾ ಇರೋದು ಬೊಗಳೆ ಅಂತ ಹೇಳಿ ಹೇಳ್ಬಿಡ್ತಾಳೆ. ಆಗ ಹೌದು ಹೌದು ನಾನು ಈ ಎರಡನೇ ಸಲ ಯಾಕೆ ಕನ್ಸೀವ್ ಆಗ್ತಾ ಇಲ್ಲ ಅಂತ ಕಿ ಕೇಳೋದಕ್ಕೆ ಹೋಗಿದ್ದು ಅಂತ ಹೇಳಿ ಹೇಳ್ಬಿಡ್ತಾಳೆ. ಮನೆಯವರೆಲ್ಲರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.